ಇದಾಗ್ಬೋದಾ? ಸರಿ, ನೋಡುವ. ಏನಿದು?
ಹವ.
ಇಲ್ಲಿ ಕುತ್ಕೋ. Hello, welcome back Rida's Kitchen. ಇವತ್ತು ನಾನು ರಿದನ್ಗೆ ಸಿಕ್ಕಿರುವಂತಹ ಬರ್ತ್ಡೇ ಗಿಫ್ಟ್ಸ್ ನಾನು ನಿಮ್ಮ ಜೊತೆ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೇನೆ. ಏನೆಲ್ಲ ರಿದನ್ಗೆ ಸಿಕ್ಕಿದೆ ಅಂತ ಹೇಳಿ ನೋಡುವ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಇವತ್ತು ನಾನು ಏನು ವಿಷಯದ ಮೇಲೆ ವ್ಲಾಗ್ಸ್ ಮಾಡ್ತೇನೆ ಅಂತ ಹೇಳಿ. ನಾನಿವತ್ತು ರಿದನ್ಗೆ ಬರ್ತ್ಡೇಗೆ ಸಿಕ್ಕಿರುವಂತಹ ಗಿಫ್ಟನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೇನೆ. ಸೊ ನೋಡುವ ಯಾವ ಥರ ಇದೆ, ಏನೆಲ್ಲ ಸಿಕ್ಕಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಎಂದ್ರಂಡು ನೋಕಮ್ಮ.
Wow. Wow.
Upper ನೋಕು, ಅಪ್ಪರ್ ನೋಕು, ಸಾಮಾನ್ ಇಲ್ಲ. ಹಿಂಗ ನಿಂಗ ನೋಕು, ದೆಚ್ಚಿಟ್ ನೋಕು, ದೆಚ್ಚಿಟ್ ನೋಕು. ಹಾಂ.
Wow, bag. Bag.
ಹಾಂ.
Bag.
ಅಂದ್ರೆ?
Bag.
ನಲ್ಲುಂಡ?
ಅಲ್ಲುಂಡು.
ಚೆನ್ನಾಗಿದ್ಯಾ? ಹಾಂ, ಹೇಗಿದೆ?
ನಲ್ಲ.
ಸರಿ, ತೋರಿಸುವ. ಇದೆ ಇದೆ ಇದೆ.
ವಾವ್.
ಹಾಂ.
ವಾವ್. ಜಿಪ್ ಉಂಟು.
ಜಿಪ್ ಉಂಟಾ?
ಜಿಪ್ಪು. ಜಿಪ್ಪು ಉಂಟು. ಇಲ್ಲೊಂದಿಲ್ಲ. ಚಿಕ್ಕ ದಿನ ಓದ್ನ.
ಖುಷಿ ಆಯ್ತಾ? ಹಾಂ.
ಇದಂದ್ರೆ?
ಹೇಗಿದೆ ಬ್ಯಾಗ್?
ನಲ್ಲುಂಟು.
ಹ್ಞೂ.
ನಲ್ಲುಂಟು.
ಇದೆ ಇದೆ.
ಇನ್ನು ಇದು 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 ಇದು.
ಇದಾವ? ಎಂದ್ರಿದೆ? ಡ್ರೆಸ್.
Dress.
Wow.
Wow.
ಚೆನ್ನಾಗಿದೆ ಅಲ್ಲ?
ಹ್ಮ್.
ಹ್ಮ್ ಹ್ಮ್ ಹ್ಮ್.
Pant, dress ಅಲ್ಲ, ಬ್ಯಾಗ್.
ಇದು ಶರ್ಟ್, ಶರ್ಟ್, ಟೀ ಶರ್ಟ್ ಇದು. ಹಾಗೆಯೇ ಇದ್ರ ಜೊತೆ ಒಂದು ಬ್ಯಾಗ್ ಪ್ಯಾಂಟ್ ಸಿಕ್ಕಿದೆ ನೋಡಿ, ಈ ತರದ್ದು.
ದಾದಿ ತಂದ ಬಂದಿತ್ತ.
ಡ್ರೆಸ್ ಚೆನ್ನಾಗಿದೆ ಅಲ್ಲ? ಹಾಗೆ ನೆಕ್ಸ್ಟ್ ಏನಿದೆ ನೋಡುವ. ನೆಕ್ಸ್ಟ್ ಇದು ಗ್ಲಾಸ್. ನೆಕ್ಸ್ಟ್ ಯಾವ್ದು ಗಿಫ್ಟ್ ಆಗ್ಬೋದು ರಿದಾ? ಯಾವ್ದಾಗ್ಬೋದು? ಯಾವ್ದು ಓಪನ್ ಮಾಡುವ? ಬಾಯಿ ಮುಚ್ಚು.
ಇದು. ಇದು.
ಯಾವ್ದಾಗ್ಬೋದು? ಯಾವ್ದಾಗ್ಬೋದು?
ಇದು, ಇದು.
ಇದಾಗ್ಬೋದಾ? ಸರಿ, ನೋಡುವ ಏನಿದೆ ಅಂತ ಹೇಳಿ.
ಯಾರು?
ವಾವ್!
ವಾವ್!
ಡ್ರೆಸ್ ಇದೆ.
ಅಮ್ಮ, ಇದು ನನಗೆ. ಇದು ಚಡ್ಡಿ.
ಚಡ್ಡಿ ಮತ್ತೆ ಶರ್ಟ್. ಡ್ರೆಸ್ ಇದೆ. ನೆಕ್ಸ್ಟ್ ಯಾವ್ದಾಗ್ಬೋದು?
ಇದು.
ಇದಾಗ್ಬೋದಾ? ಏನಿದೆ ನೋಡೋಣ. ಇದು ಗಿಫ್ಟ್ ನನ್ನ ಬ್ರದರ್ ಕಳ್ಸಿದ್ದಾಯ್ತಾ, ಆನ್ಲೈನ್ ಅಲ್ಲಿ ಕಳ್ಸಿರೋದು. ಏನಂತ ನೋಡ್ಲಿಲ್ಲ, ನೋಡ್ಬೇಕಷ್ಟೇ. ಇಲ್ಲ, ನಿಲ್ಲ. ಇಲ್ಲಿ ಬಾ. ಏನಿದು? ಕುತ್ಕೊಳ್ಳು, ಕುತ್ಕೊಳ್ಳು. ಕಣ್ಣು ಮುಚ್ಚು. ಸರ್ಪ್ರೈಸ್! ಏನಿದು?
ಅವ. ವಾವ್!
ಹ್ಮ್.
ವಾವ್!
ಇದು ಮೋಸ್ಟ್ಲಿ ಕಿಚನ್ ಸೆಟ್ ತರ ಕಾಣ್ತಾ ಇದೆ.
ವಾವ್.
ಕಿಚನ್ ಸೆಟ್ ಇದು. ಇವಳಿಗೆ ನೋಡುವ, ಇವಳ ಎಕ್ಸ್ಪ್ರೆಷನ್ ಇವಳಿಗೆ.
ಎದಕ್ಕೂ?
ಏನಿದು?
ಅವ್ವ.
ಕ್ಯಾಮರಾಕ್ಕೆ ತೋರಿಸು, ಕ್ಯಾಮರಾ ವಿಡಿಯೋಗೆ ತೋರಿಸು. ಕಿಚನ್ ಸೆಟ್ ಸಿಕ್ಕಿರೋದಾಯ್ತಾ?
ಅಮ್ಮ, ಓಡ ಬರ್ತದೆ.
ಎಷ್ಟಿದೆ?
ಓಡ ಓಡ ಬರ್ತದೆ.
ಓ, ಇದು ಮಗ್. ಗ್ಯಾಸ್ ಥರ ಸಿಕ್ಕಿದೆ ನೋಡಿ. ಇದು ಸ್ಟಿಕ್ಕರ್ಸ್, ಇದು ಸ್ಟಿಕ್ಕರ್ಸ್ ಆಯ್ತಾ? ಉಡ್ದೆ ಈ ಮನೆ ಉಡ್ದೆ ಉಡೆ ಇಂಕೆಲ್ಲ ಕಾರ್ಟೂನ್ ಅಲ್ಲೇ, ಅಂಕೆಲ್ಲ ಕಾರ್ಟೂನ್ ಅಲ್ಲೇ. ಪ್ರಭಾ. ಇಲ್ಲ, ಇಲ್ಲ. ಇದು ಮಗ್, ಇದು ತರಕಾರಿ ಕ್ಯಾರೆಟ್, ಇದು ಚೋರ್ ಕರಿ ಹಾಕಿರೋದು. ಗೊತ್ತಿಲ್ಲ, ನೋಡ್ಬೇಕಷ್ಟೆ. ಇದ್ರದ್ದು ಹಾಗೆ ನೆಕ್ಸ್ಟ್ ಇದ್ರಲ್ಲಿ ಏನಿದೆ ನೋಡುವನಾ? ಹಾಂ.
ರಿದಾ, ಇಲ್ಲಿ ಕುತ್ಕೋ, ಇಲ್ಲಿ ಕುತ್ಕೋ. ಗುಡ್ ಗರ್ಲ್ ಅಲ್ಲ. ಕಣ್ಣು ಮುಚ್ಚು. ಕಾಲು ಕಾಲು ಸಮವೇ. ಖುಷಿ ಆಯ್ತಾ? ಹ್ಞೂ.
ഇങ്ങനത്തെ ഉണ്ട്.
ಸೆಟ್ ಮಾಡೋದಲ್ಲ.
ಇದು ನನ್ನ ಮನೆಯವ್ರು ಕೊಟ್ಟಿರುವಂತಹ ಸೈಕಲ್ ಆಯಿತಾ. ಅವಳಿಗೆ ತುಂಬ ಖುಷಿ ಆಯಿತಾ. ಅದರಲ್ಲಿ ಜಾಸ್ತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಅವಳಿಗೆ ಸೈಕಲ್ ಬಿಡಲಿಕ್ಕೆ ಏನು ಗೊತ್ತಿಲ್ಲ. ಇದು ಮೂರು ಚಕ್ರ ಆದ್ದರಿಂದ ಬ್ಯಾಕ್ ಸೈಡಲ್ಲಿ ಮೂರು ಚಕ್ರ ಇದೆ. ಸೊ ಬ್ಯಾಲೆನ್ಸ್ ಏನು ಬೇಕಾಗಂತಿಲ್ಲ. ಇದರಲ್ಲಿ ಹೇಗೆ ಬೇಕಾದರೂ ನಾರ್ಮಲಾಗಿ ಯಾವ ಥರ ಸೈಕಲ್ ಬಿಡ್ತಾರೋ ಆ ಥರ ಬಿಡ್ಬೋದು. ಸಣ್ಣ ಮಕ್ಕಳು ಮೂರು ಚಕ್ರದ್ದು ಬಿಡ್ತಾರಲ್ಲ, ಅದೇ ಥರ ಬಿಡ್ಬೋದು. ಸೊ ಹಾಗೆ ನೋಡಿ, ನಾನು ಕಿಚನ್ ಸೆಟ್ಟೆಲ್ಲ ಸೆಟ್ ಮಾಡಿ ಕೊಟ್ಟೆ. ಅದರಲ್ಲಿ ಆಟ ಆಡ್ತಿದ್ದಾಳೆ. ಅವಳಿಗೆ ತುಂಬ ಖುಷಿ ಆಯಿತು ಗಿಫ್ಟೆಲ್ಲ. ಅವಳಿಗೆ ಎಲ್ಲ ಯೂಸ್ ಆಗುವಂಥದ್ದು ಗಿಫ್ಟ್ ಆದ್ದರಿಂದ ಅವಳಿಗೆ ತುಂಬ ಖುಷಿಯಲ್ಲಿದ್ಲು. ಅದರಲ್ಲಿ ಈಗ ಆಟ ಆಡ್ತಾಳೆ ನೋಡಿ.
ರಿದಾ, ಕರಿ ಆಯ್ತಾ? ರಿದು, ಕರಿ ಆಯ್ತಾ? ರಿದು, ಏನು ಪ್ರಿಪೇರ್ ಮಾಡಿದೆ?
ಆಮ್ಲೆಟ್.
ಆ?
ಆಮ್ಲೆಟ್.
ಓ, ಆಮ್ಲೆಟಾ? ವಾ.
ಪ್ಲೇಟಿಗೆ.
ಹಾಂ, ಪ್ಲೇಟಿಗೆ ಇಟ್ಟುತ್ತಾ?
ಚಟ್ನಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Thank you.
ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಆಯಿತಾ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.
ಹಾಂ, ತಿಂತೇನೆ.